ನಮಸ್ಕಾರ ವಿದ್ಯಾರ್ಥಿ ಬಂಧುಗಳೇ, ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿ ತಿಳಿ ಕನ್ನಡ ದ್ವಿತೀಯ ಭಾಷಾ ಕನ್ನಡ ಪಠ್ಯಪುಸ್ತಕ ಗದ್ಯ ಉರುಸುಗಳಲ್ಲಿ ಭಾವೈಕ್ಯತೆ. ಈ ಪಾಠವನ್ನು ಬರೆದವರು ದಸ್ತಿಗೀರ ಅಲ್ಲಿಬಾಯಿ. ಈ ಪಾಠದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ಹಾಕಿದ್ದೇನೆ, ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರೆಯಬೇಡಿ. ಮೊದಲಿಗೆ ಕೃತಿಕಾರರ ಪರಿಚಯ. ದಸ್ತಿಗೀರ ಅಲ್ಲಿಬಾಯಿ ಅವರು ಧಾರವಾಡ ಜಿಲ್ಲಾ ನವಲಗುಂದ ತಾಲೂಕು ಸೊಟಕನಾಳ ಗ್ರಾಮದಲ್ಲಿ 1952ರಲ್ಲಿ ಜನಿಸಿದರು. ಇವರ ಪೂರ್ಣ ಹೆಸರು ದಸ್ತಿಗೀರ ಸಾಬ ಅಬ್ದುಲ್ ಅಜೀಜ್ ಸಾಬ ಅಲ್ಲಿಬಾಯಿ. ಕನ್ನಡದಲ್ಲಿ MA ಹಾಗೂ PhD ಪದವಿಯನ್ನು ಪಡೆದ ಪ್ರತಿಭಾನ್ವಿತರು. ಕನ್ನಡ ಪ್ರಾಧ್ಯಾಪಕರಾಗಿ, ಸಂಶೋಧನಾ ಮಾರ್ಗದರ್ಶಕರಾಗಿ ಅನನ್ಯ ಕೆಲಸ ಮಾಡಿದ್ದಾರೆ. ಇವರು ಸಕಾಲಿಕ, ನೆನೆ ನೆನೆದು, ದಣಿವು ಕಾಣದ ಪದಗಳು, ಮೊಹರಂ ಪದಗಳು, ಹೆಜ್ಜೆ ಪದಗಳು, ಕಥಾಸಂಚಯ, ಉತ್ತರ ಕರ್ನಾಟಕದ ಜನಪದ ಒಡಪುಗಳು ಮುಂತಾದ ಕೃತಿಗಳನ್ನು ಬರೆದಿದ್ದಾರೆ. ಇವರ ಕೃತಿಗಳನ್ನು ಪದವಿಗಳಿಗೆ ಪಠ್ಯವಾಗಿ ಇಡಲಾಗಿದೆ. ಪ್ರಸ್ತುತ ಗದ್ಯ ಭಾಗವನ್ನು ಮುಸ್ಲಿಮರ ಹಬ್ಬ ಮತ್ತು ಉರುಸುಗಳು ಕೃತಿಯಿಂದ ಆರಿಸಲಾಗಿದೆ. ಇದಿಷ್ಟು ದಸ್ತಗಿರ ಅಲ್ಲಿಬಾಯಿಯವರ ಕೃತಿಕಾರರ ಪರಿಚಯವಾಗಿದೆ. ಮಕ್ಕಳೇ, ಮುಂದೆ ನೋಡೋಣ. ಅಭ್ಯಾಸ. ಫಸ್ಟ್ ಮೇನ್ ಪದಗಳ ಅರ್ಥ. ಉರುಸು ಮಹಮ್ಮದೀಯ ಸಾಧುಗಳ ಪುಣ್ಯತಿಥಿ. ಕೂಲಂಕಷ ಸಮಗ್ರವಾದ. ಕುಂದಣ ಚಿನ್ನದಲ್ಲಿ ಅರಳು ಕೂಡಿಸುವ ಕೆಲಸ. ಜಿಯಾರತ್ ದರ್ಶನ ಭೇಟಿ. ದರಗಾ ಮುಸಲ್ಮಾನ ಸಂತರ ಗೋರಿ ಇರುವ ಪವಿತ್ರ ಸ್ಥಳ. ಭಾವೈಕ್ಯತೆ ಒಂದೇ ಭಾವನೆ. ಮಶಾಲ್ ದೀವಟಿಗೆ ಪಂಜು. ಶಾಮೀಲು ಒಂದಾಗು. ಕವ್ವಾಲಿ ಮಹಮ್ಮದೀಯ ಸಾಧುಗಳ ಮೇಲೆ ಹಾಡುವ ಭಕ್ತಿ ಹಾಗೂ ಶೌರ್ಯ ಗೀತೆಗಳು. ಗ್ಯಾರವಿ ಇಸ್ಲಾಂ ಮಾಸದ ಹೆಸರು. ತಬ್ರುಕ್ ಪ್ರಸಾದ. ಪುರಾವೆ ಸಾಕ್ಷಿ ರುಜುವಾತು. ಫಾತೇಹ ಮುಸಲ್ಮಾನ ಸಂತರ ಅನುಗ್ರಹಕ್ಕೆ ನಡೆಸುವ ಪೂಜೆ. ಮಹಾಪೂರ ದೊಡ್ಡ ಪ್ರವಾಹ. ಸಂದಲ್ ಶ್ರೀಗಂಧದ ಮೆರವಣಿಗೆ. ಸೆಕೆಂಡ್ ಮೇನ್ ಪ್ರಶ್ನೆಗಳು. ಆ ಮೇನು ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಒಂದನೇ ಪ್ರಶ್ನೆ, ಉರುಸುಗಳಲ್ಲಿ ಯಾವ ಧಾರ್ಮಿಕ ಸಂಸ್ಕೃತಿಯ ಮಿಲನವಿದೆ? ಉತ್ತರ, ಉರುಸುಗಳಲ್ಲಿ ಹಿಂದೂ ಸಂಸ್ಕೃತಿ ಮತ್ತು ಮುಸ್ಲಿಂ ಸಂಸ್ಕೃತಿಗಳ ಮಿಲನವಿದೆ. ಎರಡನೇ ಪ್ರಶ್ನೆ, ಉರುಸುಗಳು ಯಾವುದರ ಹೆಗ್ಗುರುತು? ಉತ್ತರ, ಉರುಸುಗಳು ಭಾವೈಕ್ಯದ ಹೆಗ್ಗುರುತು. ಮೂರನೇ ಪ್ರಶ್ನೆ, ಅಜ್ಮೀರ್ ಮತ್ತು ದಿಲ್ಲಿಯ ದರಗಾದ ವಿಶೇಷತೆಗಳೇನು? ಉತ್ತರ, ಅಜ್ಮೀರಿನ ಖ್ವಾಜಾ ಮೊಯಿನುದ್ದೀನ್ ಚಿಸ್ತಿ, ದಿಲ್ಲಿಯ ಶೇಖ್ ನಿಜಾಮುದ್ದೀನ್ ಔಲಿಯಾರವರ ಉರುಸುಗಳಲ್ಲಿ ಮುಸ್ಲಿಮರಂತೆ ಹಿಂದೂಗಳು ಉತ್ಸಾಹದಿಂದ ಪಾಲ್ಗೊಂಡು ಹರಕೆ ಸಲ್ಲಿಸುತ್ತಾರೆ. ನಾಲ್ಕನೇ ಪ್ರಶ್ನೆ, ಮಕಾನಪುರದ ಉರುಸಿನಲ್ಲಿ ಕೆಂಡ ತುಳಿಯುವ ಸಂಪ್ರದಾಯ ಹೇಗೆ ಆಚರಣೆಗೆ ಬಂದಿತು? ಉತ್ತರ, ಉರುಸಿನ ದಿನ ನಡೆಯುವ ಕೆಂಡ ತುಳಿಯುವ ಸಂಪ್ರದಾಯ ಹಿಂದೂ ಸಂಸ್ಕೃತಿಯ ಗಾಢ ಪ್ರಭಾವದಿಂದ ಬಂದುದಾಗಿದೆ. ಆ ಮೇನು ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ. ಒಂದನೇ ಪ್ರಶ್ನೆ, ಮುಂಬೈ ಹಾಜಿ ಮಲಂಗ ದರಗಾದಲ್ಲಿ ಹಿಂದೂ ಮುಸ್ಲಿಂ ಸೌಹಾರ್ದತೆ ಯಾವ ರೀತಿ ಇದೆ? ಉತ್ತರ, ಮುಂಬಯಿಯ ಹಾಜಿ ಮಲಂಗ ಬಾಬಾ ದರಗಾದ ಆಡಳಿತವನ್ನು ಒಂದು ಬ್ರಾಹ್ಮಣ ಕುಟುಂಬ ನಡೆಸುತ್ತದೆ. ದರಗಾದಲ್ಲಿ ಮುಸ್ಲಿಂ ಸಂಪ್ರದಾಯದ ಜಿಯಾರತ್ನಂತೆ ಒಮ್ಮೆ ಫಾತೇಹ ನಡೆದರೆ ಇನ್ನೊಂದು ಹೊತ್ತಿನಲ್ಲಿ ಹಿಂದೂಗಳು ಲೋಬಾನದ ಹೊಗೆ ಹಾಕಿ ಪೂಜೆ ಮಾಡುತ್ತಾರೆ.
ಎರಡನೇ ಪ್ರಶ್ನೆ, ಗುಲ್ಬರ್ಗಾದ ಖ್ವಾಜಾ ಬಂದಾ ನವಾಜರ ದರಗಾದ ವಿಶೇಷತೆಗಳೇನು? ಉತ್ತರ, ಗುಲ್ಬರ್ಗಾದ ಖ್ವಾಜಾ ಬಂದಾ ನವಾಜರ ದರಗಾ ಧರ್ಮ ಸಮನ್ವಯ ದೃಷ್ಟಿಗೆ ಪುರಾವೆಯಾಗಿದೆ. ಉರುಸಿನ ಹಿಂದಿನ ದಿನ ನಡೆಯುವ ಸಂದಲ್ ಮೆರವಣಿಗೆಯಲ್ಲಿ ಮಶಾಲ್ ಅಂದರೆ ದೀವಟಿಗೆ ಹಿಡಿಯುವ ಹಕ್ಕು ಹಿಂದೂ ಭಕ್ತರದಾಗಿದೆ. ಮೂರನೇ ಪ್ರಶ್ನೆ, ಮುಳಬಾಗಿಲ ಪ್ರಾಂತದ ಉರುಸಿನಲ್ಲಿ ಪ್ರದರ್ಶನಗೊಳ್ಳುವ ಕಾರ್ಯಕ್ರಮಗಳಾವುವು? ಉತ್ತರ, ಮುಳಬಾಗಿಲ ಪ್ರಾಂತದ ಆ ಬಾಬಾ ಹೈದರಲಿ ಶಾ ಅವರ ಉರುಸಿನಲ್ಲಿ ಪ್ರದರ್ಶನಗೊಳ್ಳುವ ಕತ್ತಿ ವರಸೆ, ದೊಣ್ಣೆ ವರಸೆ, ಕುಸ್ತಿ, ಕವ್ವಾಲಿ ಕಾರ್ಯಕ್ರಮಗಳು, ರಿವಾಯಿತ್ ಪದ ಮತ್ತು ಹೆಜ್ಜೆ ಕುಣಿತ ಸ್ಪರ್ಧೆಗಳು. ನಾಲ್ಕನೇ ಪ್ರಶ್ನೆ, ಇಳಕಲ್ಲಿನ ಮುರ್ತಜಾ ಖಾದ್ರಿಯವರ ಉರುಸಿನಲ್ಲಿ ಹಿಂದೂ ಭಕ್ತರಿಗೆ ಏನೆಲ್ಲ ಗೌರವದ ಸ್ಥಾನಗಳು ಲಭಿಸಿವೆ? ಉತ್ತರ, ಇಳಕಲ್ಲಿನ ಮುರ್ತಜಾ ಖಾದ್ರಿಯವರ ಉರುಸಿಗೆ ಸೇರುವ 3-4 ಲಕ್ಷ ಜನರಲ್ಲಿ ಹಿಂದೂಗಳ ಸಂಖ್ಯೆ ಹೆಚ್ಚಿನದಾಗಿದೆ. ಉರುಸು ನಡೆಸುವ ದರ್ಗಾ ಸಮಿತಿಯ ಅಧ್ಯಕ್ಷರು, ಸದಸ್ಯರು ಹಿಂದೂಗಳೇ ಆಗಿರುವುದು ಮತ್ತು ಉರುಸಿನ ದಿನ ಸಲ್ಲಿಸುವ ಗಂಧ ಪುಷ್ಪಾದಿಗಳ ಸೇವೆಯು ಗೌಡ, ಕುಲಕರ್ಣಿ, ಚವ್ಹಾಣ ಮನೆತನದವರಾಗಿರುವುದು ಇಲ್ಲಿನ ವೈಶಿಷ್ಟ್ಯವಾಗಿದೆ. ಈ ಮೇನು ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿರಿ. ಒಂದನೇ ಪ್ರಶ್ನೆ, ಉರುಸುಗಳು ಹಿಂದೂ ಹಾಗೂ ಮುಸಲ್ಮಾನರ ಭಾವೈಕ್ಯತೆಯ ಸಂಕೇತವಾಗಿದೆ ಎಂಬುದನ್ನು ಉದಾಹರಣೆಗಳೊಂದಿಗೆ ವಿವರಿಸಿ. ಉತ್ತರ, ಉರುಸುಗಳು ಹಿಂದೂ ಮತ್ತು ಮುಸ್ಲಿಂ ಸಂಸ್ಕೃತಿಗಳ ಮಧುರ ಮಿಲನದಿಂದ ಹುಟ್ಟಿ ಬಂದವುಗಳಾಗಿವೆ. ಉರುಸುಗಳು ಹಾಗೂ ಜಾತ್ರೆಗಳು ಭಾವೈಕ್ಯದ ಹೆಗ್ಗುರುತುಗಳು. ಲಕ್ಷ್ಮೀಶ್ವರ, ಇಳಕಲ್ಲು ಮುಂತಾದ ಕಡೆ ಉರುಸು ಜಾತ್ರೆಗಳಲ್ಲಿ ಹಿಂದೂಗಳು ಪಾಲ್ಗೊಂಡು ಹರಕೆ ಸಲ್ಲಿಸುತ್ತಾರೆ. ಕೆಲವು ಕಡೆ ಉರುಸು ನಡೆಯುವ ದಿನ ಕೆಂಡ ತುಳಿಯುವ ಸಂಪ್ರದಾಯವಿದೆ. ಎರಡನೇ ಪ್ರಶ್ನೆ, ಹಿಂದೂಗಳೊಂದಿಗೆ ಮುಸ್ಲಿಮರೂ ಸೇರಿಕೊಂಡು ಆಚರಿಸುವ ಉತ್ತರ ಕರ್ನಾಟಕದ ಜಾತ್ರೆಗಳಾವುವು ಮತ್ತು ಅವುಗಳ ವಿಶೇಷತೆಗಳೇನು? ಉತ್ತರ, ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ಯಮನೂರಿನ ಚಾಂಗದೇವರ ಜಾತ್ರೆ, ಶಿರಹಟ್ಟಿಯ ಫಕೀರಸ್ವಾಮಿ ಜಾತ್ರೆ, ಗುಲಬರ್ಗಾ ಜಿಲ್ಲೆಯ ಸುರಪುರ ತಾಲೂಕಿನ ತಿಂತಿಣಿಯ ಮೋನಪ್ಪಯ್ಯನ ಜಾತ್ರೆ ಮತ್ತು ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನ ಸಾವಳಗಿ ಜಾತ್ರೆ ಮುಂತಾದವು ಹಿಂದೂಗಳಿಗೆ ತಮ್ಮ ಬದುಕಿನ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವ ಪುಣ್ಯಕ್ಷೇತ್ರಗಳಾಗಿರುವಂತೆ ಮುಸ್ಲಿಮರಿಗೂ ಆಗಿರುವುದು ಇವುಗಳ ವೈಶಿಷ್ಟ್ಯವಾಗಿದೆ. ಈ ಮೇನು ಸಂದರ್ಭದೊಡನೆ ವಿವರಿಸಿರಿ. ಒಂದನೇ ಸಂದರ್ಭ, ಸಂದಲ್ ಮೆರವಣಿಗೆಯಲ್ಲಿ ಮಶಾಲ್ ಹಿಡಿಯುವ ಹಕ್ಕು ಹಿಂದೂ ಭಕ್ತರದಾಗಿದೆ. ಉತ್ತರ, ಈ ವಾಕ್ಯವನ್ನು ದಸ್ತಗೀರ ಅಲ್ಲಿಬಾಯಿ ಬರೆದಿರುವ ಮುಸ್ಲಿಮರ ಹಬ್ಬ ಮತ್ತು ಉರುಸುಗಳು ಎಂಬ ಕೃತಿಯಿಂದ ಆರಿಸಿರುವ ಉರುಸುಗಳಲ್ಲಿ ಭಾವೈಕ್ಯತೆ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಲೇಖಕರು ಹೇಳಿದ್ದಾರೆ. ಸಂದರ್ಭ, ಉರುಸಿನ ಹಿಂದಿನ ದಿನ ನಡೆಯುವ ಸಂದಲ್ ಮೆರವಣಿಗೆಯಲ್ಲಿ ದೀವಟಿಗೆ ಹಿಡಿಯುವ ಹಕ್ಕು ಹಿಂದೂ ಭಕ್ತರದಾಗಿದೆ. ಇದು ಭಾವೈಕ್ಯದ ಸಂಕೇತ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಎರಡನೇ ಸಂದರ್ಭ, ಚಿನ್ನಕ್ಕೆ ಕುಂದಣ ಕೂಡಿಸಿದಂತಾಗುತ್ತದೆ. ಉತ್ತರ, ಈ ವಾಕ್ಯವನ್ನು ದಸ್ತಗೀರ ಅಲ್ಲಿಬಾಯಿ ಬರೆದಿರುವ ಮುಸ್ಲಿಮರ ಹಬ್ಬ ಮತ್ತು ಉರುಸುಗಳು ಎಂಬ ಕೃತಿಯಿಂದ ಆರಿಸಿರುವ ಉರುಸುಗಳಲ್ಲಿ ಭಾವೈಕ್ಯತೆ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಲೇಖಕರು ಹೇಳಿದ್ದಾರೆ. ಸಂದರ್ಭ, ಕೋಮು ಸೌಹಾರ್ದತೆ ಕಾಪಾಡಿಕೊಂಡು ಬರುವ ಉರುಸುಗಳು ಭಾರತದ ಏಳಿಗೆಗೆ ಮುಖ್ಯ ಸೂತ್ರಗಳಾಗಿವೆ ಎಂದು ಹೇಳಲು ಈ ಮಾತುಗಳನ್ನು ಉಪಯೋಗಿಸಿದ್ದಾರೆ. ಥರ್ಡ್ ಮೇನು ಭಾಷಾಭ್ಯಾಸ. ಆ ಮೇನು ಕೆಳಗಿನ ಪದಗಳನ್ನು ಬಿಡಿಸಿ ಬರೆದು ಸಂಧಿ ಹೆಸರು ತಿಳಿಸಿರಿ. 1 ಭಾವೈಕ್ಯ ಈಕ್ವಲ್ಸ್ ಭಾವ ಪ್ಲಸ್ ಐಕ್ಯ ಈಕ್ವಲ್ಸ್ ವೃದ್ಧಿ ಸಂಧಿ. 2 ಲಕ್ಷ್ಮೀಶ್ವರ ಈಕ್ವಲ್ಸ್ ಲಕ್ಷ್ಮೀ ಪ್ಲಸ್ ಈಶ್ವರ ಈಕ್ವಲ್ಸ್ ಸವರ್ಣ ದೀರ್ಘ ಸಂಧಿ. 3 ಒಂದುಗೂಡಿಸು ಈಕ್ವಲ್ಸ್ ಒಂದು ಪ್ಲಸ್ ಕೂಡಿಸು ಈಕ್ವಲ್ಸ್ ಆದೇಶ ಸಂಧಿ. 4 ಮೂರ್ನಾಲ್ಕು ಈಕ್ವಲ್ಸ್ 3 ಪ್ಲಸ್ 4 ಈಕ್ವಲ್ಸ್ ಲೋಪ ಸಂಧಿ. ಆ ಮೇನು ಕೆಳಗಿನ ಪದಗಳಿಗೆ ವಿರುದ್ಧಾರ್ಥ ಬರೆಯಿರಿ. 1 ಧರ್ಮ ಅಧರ್ಮ, 2 ಉತ್ಸಾಹ ನಿರುತ್ಸಾಹ, 3 ಗೋಚರ ಅಗೋಚರ, 4 ಪುಣ್ಯ ಪಾಪ. ಈ ಮೇನು ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ. 1 ಭಾವೈಕ್ಯತೆ. ಉರುಸುಗಳಲ್ಲಿ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಕಾಣಬಹುದು. 2 ಪುಳಕಿತ. ಗುರುಗಳು ಮೆಚ್ಚುಗೆ ಸೂಚಿಸಿದಾಗ ಪುಳಕಿತನಾದೆನು. 3 ಪುನೀತ. ದೇವರ ದರ್ಶನ ಪಡೆದು ಪುನೀತನಾದೆನು. 4 ಹೆಗ್ಗುರುತು. ಬಾಹ್ಯಾಕಾಶದಲ್ಲಿ ಭಾರತ ಹೆಗ್ಗುರುತನ್ನು ಸ್ಥಾಪಿಸಿದೆ. ಮಕ್ಕಳೇ, ಇದುವರೆಗೂ ಉರುಸುಗಳಲ್ಲಿ ಭಾವೈಕ್ಯತೆ ಈ ಪಾಠವನ್ನು ಬರೆದವರು ದಸ್ತಗೀರ್ ಅಲ್ಲಿಬಾಯ್. ಈ ಪಾಠದ ಪ್ರಶ್ನೋತ್ತರಗಳನ್ನು ನಿಮಗೆಲ್ಲರಿಗೂ ಸಹ ವಿವರಿಸಿದ್ದೇನೆ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಸಹ ಧನ್ಯವಾದಗಳು.